They're killing record numbers of Christians in Nigeria. Very large numbers. We're not going to allow that to happen.
Nigeria ಮೇಲೆ America ದಾಳಿ ಮಾಡಲಿದೆಯಾ? ಯಾಕೆ ಟ್ರಂಪ್ ಅಂಥದ್ದೊಂದು ಬೆದರಿಕೆಯನ್ನ ಹಾಕಿದ್ದಾರೆ? Nigeria ಮೇಲೆ ಮಾಡಲಾಗ್ತಿರುವ ಕ್ರೈಸ್ತರ ನರಮೇಧ ಆರೋಪ ಎಷ್ಟು ನಿಜ? ಟ್ರಂಪ್ ಅವರ ಸ್ಫೋಟಕ ಹೇಳಿಕೆ ಪಶ್ಚಿಮ ಆಫ್ರಿಕಾದ ರಾಷ್ಟ್ರ ನೈಜೀರಿಯಾದ ಸಂಕೀರ್ಣ ಪರಿಸ್ಥಿತಿಯ ಬಗ್ಗೆ ಹೊಸ ಅಂತಾರಾಷ್ಟ್ರೀಯ ಚರ್ಚೆಯನ್ನು ಹುಟ್ಟುಹಾಕಿದೆ. ನೈಜೀರಿಯಾದಲ್ಲಿ ಕ್ರೈಸ್ತರ ನರಮೇಧ ನಡೀತಾ ಇದೆ ಅಂತ ಟ್ರಂಪ್ ಆರೋಪಿಸಿದ್ದು, ಈ ಸಮಸ್ಯೆಯನ್ನ ಬಗೆಹರಿಸದೇ ಇದ್ರೆ ಅಮೆರಿಕದ ಸೈನ್ಯವನ್ನ ಕಳಿಸೋದಾಗಿ ಬೆದರಿಕೆ ಹಾಕಿದ್ದಾರೆ. ಅವರ ಈ ಎಚ್ಚರಿಕೆ ಧರ್ಮ, ರಾಜಕೀಯ ಮತ್ತು ಹಿಂಸಾಚಾರದ ನಡುವಿನ ಸಂಕೀರ್ಣ ಸಂಬಂಧಗಳನ್ನೇ ತೋರಿಸುವಂತಿದೆ. ಮುಸ್ಲಿಮರು ಮತ್ತು ಕ್ರೈಸ್ತರು ಸಮಸಮವಾಗಿ ವಿಭಜಿಸಲ್ಪಟ್ಟಿರುವ Nigeria ನಿಜವಾಗಿಯೂ ವ್ಯವಸ್ಥಿತ ಧಾರ್ಮಿಕ ಹತ್ಯಾಕಾಂಡಕ್ಕೆ ಸಾಕ್ಷಿ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಅಥವಾ ಇದು ಸಂಪೂರ್ಣವಾಗಿ ಭಿನ್ನವಾದ, ಹೆಚ್ಚು ಜಟಿಲವಾದ ಸಂಘರ್ಷದ ತಪ್ಪಾದ ವ್ಯಾಖ್ಯಾನನ? ನೈಜೀರಿಯಾದಲ್ಲಿ ಕ್ರೈಸ್ತರ ನರಮೇಧ ಆರೋಪವನ್ನ ಮೊದಲು ಮಾಡಿದವರು ಕಮಿಡಿಯನ್ ಬಿಲ್ ಮಹರ್. ಎರಡ್ ಸಾವಿರದ ಒಂಬತ್ತರಿಂದ ನೈಜೀರಿಯಾದಲ್ಲಿ ಒಂದು ಲಕ್ಷ ಕ್ರೈಸ್ತರನ್ನ ಕೊಲ್ಲಲಾಗಿದೆ ಮತ್ತು ಹದಿನೆಂಟು ಸಾವಿರ ಚರ್ಚ್ಗಳನ್ನ ಸುಡಲಾಗಿದೆ ಅಂತ ಅವರು ಸೆಪ್ಟೆಂಬರ್ ತಿಂಗಳಲ್ಲಿ ತಮ್ಮ ಎಚ್ ಬಿ ಒ ಕಾರ್ಯಕ್ರಮದಲ್ಲಿ ಹೇಳಿದ್ರು. ಈಗ ಅದನ್ನ ಟ್ರಂಪ್ ಮತ್ತಷ್ಟು ದೊಡ್ಡದು ಮಾಡಿದ್ದಾರೆ. ಅಕ್ಟೋಬರ್ ಮೂವತ್ತೊಂದರಂದು ತಮ್ಮ ಟ್ರುತ್ ಸೋಷಿಯಲ್ನಲ್ಲಿ ಅವರು ನೈಜೀರಿಯಾವನ್ನ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ನ ಸಿಪಿಸಿ ಅಂದ್ರೆ ಕಂಟ್ರಿ ಆಫ್ ಪರ್ಟಿಕ್ಯುಲರ್ ಕನ್ಸರ್ನ್ ಪಟ್ಟಿಗೆ ಸೇರಿಸ್ತಿರೋದಾಗಿ ಘೋಷಣೆ ಮಾಡಿದ್ದಾರೆ. ಧಾರ್ಮಿಕ ಸ್ವಾತಂತ್ರ್ಯದ ಉಲ್ಲಂಘನೆಗಳನ್ನ ಮಾಡುವ ರಾಷ್ಟ್ರಗಳನ್ನ ಈ ಹೆಸರಿನಲ್ಲಿ ಗುರುತಿಸಲಾಗುತ್ತೆ. ಅವರ ಈ ಕ್ರಮ ತಕ್ಷಣದ ಆರ್ಥಿಕ ಪರಿಣಾಮಗಳನ್ನ ಉಂಟು ಮಾಡಬಹುದು ಅಂತ ಹೇಳಲಾಗಿದೆ. ಸೆಪ್ಟೆಂಬರ್ನಲ್ಲಿ America ನೈಜೀರಿಯಾಕ್ಕೆ ಹಸಿವಿನ ವಿರುದ್ಧ ಹೋರಾಡೋಕೆ ಇನ್ನೂರ ತೊಂಬತ್ತು ಕೋಟಿ ರೂಪಾಯಿಗಳ ನೆರವನ್ನ ನೀಡಿತ್ತು. ಈಗ ಸಿಪಿಸಿ ಪಟ್ಟಿಗೆ ಸೇರಿಸಿರೋದ್ರಿಂದ ನಿರ್ಬಂಧಗಳಿಗೆ ದಾರಿ ಆಗಲಿದ್ದು, ಆ ನೆರವನ್ನ ಸ್ಥಗಿತಗೊಳಿಸುವ ಸಾಧ್ಯತೆ ಇದೆ. ಮುಸ್ಲಿಂ ಧರ್ಮೀಯರಾದ Nigeria ಅಧ್ಯಕ್ಷ ಬೋಲಾ ಅಹಮದ್ ಟಿನುಬು ಇದಕ್ಕೆ ಪ್ರತಿಕ್ರಿಯಿಸಿದ್ದು, ಸೇನೆ ಕಳಿಸುವಂತೆ ಟ್ರಂಪ್ಗೆ ಹೇಳಿದ್ದಾರೆ. ಆದರೆ ಸೇನಾ ಕಾರ್ಯಾಚರಣೆ ಯಾಕೆ ಅವಶ್ಯವಿದೆ ಅನ್ನೋದನ್ನ ಅವರು ವಿವರಿಸಿದ್ದಾರೆ. ದೇಶವನ್ನ ಕಾಡ್ತಾ ಇರುವ ಭಯೋತ್ಪಾದನೆ ವಿರುದ್ಧ ಹೋರಾಡೋಕೆ ನೈಜೀರಿಯಾಗೆ ಸಹಾಯ ಮಾಡುವಂತೆ ಅವರು ಕೇಳಿದ್ದು, ನೈಜೀರಿಯಾದ ಸಾರ್ವಭೌಮತ್ವವನ್ನ ಗೌರವಿಸಬೇಕು ಅಂತ ಕೇಳ್ಕೊಂಡಿದ್ದಾರೆ. Nigeria ಆಫ್ರಿಕಾದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರವಾಗಿದ್ದು, ಇಪ್ಪತ್ಮೂರು ಕೋಟಿಗೂ ಹೆಚ್ಚು ಜನ ಇದ್ದಾರೆ. ಜನಸಂಖ್ಯೆಯ ಶೇಕಡ ಐವತ್ತೆರಡರಷ್ಟು ಮುಸ್ಲಿಮರು ಮತ್ತು ಶೇಕಡ ನಲವತ್ತೇಳರಷ್ಟು ಕ್ರೈಸ್ತರಿದ್ದಾರೆ. Nigeria ಒಂದು ಜಾತ್ಯತೀತ ರಾಷ್ಟ್ರ. ಅದರ ರಾಜಕೀಯ ಇತಿಹಾಸದಲ್ಲಿ ಅಧಿಕಾರ ಹಂಚಿಕೆಯ ಸಮತೋಲನ ಕಾಣಿಸುತ್ತೆ. ಸ್ವಾತಂತ್ರ್ಯದ ನಂತರ Nigeria ಒಂಬತ್ತು ಕ್ರಿಶ್ಚಿಯನ್ ಅಧ್ಯಕ್ಷರನ್ನ ಮತ್ತು ಆರು ಮುಸ್ಲಿಂ ಅಧ್ಯಕ್ಷರನ್ನ ಕಂಡಿದೆ. ಮೊದಲ ಅಧ್ಯಕ್ಷ ನಮ್ದಿ ಅಜಿಕಿವೆ ಕ್ರಿಶ್ಚಿಯನ್ ಆಗಿದ್ರು. ಕೊನೆಯ ಕ್ರಿಶ್ಚಿಯನ್ ಅಧ್ಯಕ್ಷ ಗುಡ್ಲಕ್ ಜೊನಾಥನ್ ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹದಿನೈದರವರೆಗೆ ಅಧಿಕಾರದಲ್ಲಿದ್ರು. ನೈಜೀರಿಯಾದ ಉತ್ತರ ಭಾಗದಲ್ಲಿ ಮುಸ್ಲಿಮರು ಹೆಚ್ಚಿದ್ರೆ ದಕ್ಷಿಣದಲ್ಲಿ ಕ್ರಿಶ್ಚಿಯನ್ನರ ಪ್ರಾಬಲ್ಯ ಇದೆ. ಎರಡೂ ಸಮುದಾಯಗಳು ಮುಖಾಮುಖಿಯಾಗುವ ಮಿಡ್ಲ್ ಬೆಲ್ಟ್ ಸಾಮಾನ್ಯವಾಗಿ ಸಂಘರ್ಷಕ್ಕೆ ಸಾಕ್ಷಿಯಾಗ್ತಾ ಇರುತ್ತೆ. ಅಲ್ಲಿ ನರಮೇಧ ನಡೆದಿದೆ ಅನ್ನೋ ಆರೋಪಗಳನ್ನ America ಮೂಲದ ಸಂಸ್ಥೆಗಳ ಡೇಟಾಗಳೇ ಪ್ರಶ್ನಿಸ್ತಿವೆ. ಒಂದು ಅಧ್ಯಯನದ ಪ್ರಕಾರ ಜನವರಿ ಎರಡ್ ಸಾವಿರದ ಇಪ್ಪತ್ತರಿಂದ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ನಾಗರಿಕರ ಮೇಲೆ ಒಟ್ಟು ಹನ್ನೊಂದು ಸಾವಿರದ ಎಂಟುನೂರ ಅರವತ್ತೆರಡು ದಾಳಿಗಳು ನಡೆದಿದೆ. ಇಪ್ಪತ್ತು ಸಾವಿರದ ನಾನೂರ ಒಂಬತ್ತು ಜನ ಸಾವನ್ನಪ್ಪಿದ್ದಾರೆ. ಅವುಗಳಲ್ಲಿ ಮುನ್ನೂರ ಎಂಬತ್ತೈದು ದಾಳಿಗಳು ಕ್ರಿಶ್ಚಿಯನ್ನರನ್ನೇ ಗುರಿಯಾಗಿಸಿ ನಡೆದಿದ್ವು ಅಂತ ಉಲ್ಲೇಖಿಸಲಾಗಿದೆ. ಆ ದಾಳಿಗಳಲ್ಲಿ ಮುನ್ನೂರ ಹದಿನೇಳು ಜನ ಮೃತಪಟ್ಟಿದ್ದಾರೆ. ಅದೇ ಹೊತ್ತಲ್ಲಿ ನೂರ ತೊಂಬತ್ತಾರು ದಾಳಿಗಳು ಮುಸ್ಲಿಮರನ್ನ ಗುರಿಯಾಗಿಸಿದ್ದವು ಮತ್ತು ಆ ದಾಳಿಗಳಲ್ಲಿ ನಾನೂರ ಹದಿನೇಳು ಮಂದಿ ಮೃತಪಟ್ಟಿದ್ದಾರೆ. ಅಂದ್ರೆ ಅಮೆರಿಕ ಮೂಲದ ಈ ಡೇಟಾ ಪ್ರಕಾರ ಈ ಅವಧಿಯಲ್ಲಿ ಕ್ರೈಸ್ತರಿಗಿಂತ ಹೆಚ್ಚು ಮುಸ್ಲಿಮರು ಗುರುತಿನ ಕಾರಣಕ್ಕೆ ಬಲಿಯಾಗಿದ್ದಾರೆ. ನ್ಯೂಯಾರ್ಕ್ ವಿಶ್ವವಿದ್ಯಾನಿಲಯದ ಸಹಾಯಕ ಪ್ರಾಧ್ಯಾಪಕ ಮತ್ತು ಸಂಘರ್ಷ ಅಧ್ಯಯನ ತಜ್ಞ ಒಲಾಜೋಮೋಕೆ ಅಯಂಡೆಲೆ ಈ ಹಿಂಸಾಚಾರವನ್ನ ಸಾಮೂಹಿಕ ಹತ್ಯೆಗಳು ಅಂತ ಉಲ್ಲೇಖಿಸಿದ್ದಾರೆ. ಒಂದು ನಿರ್ದಿಷ್ಟ ಗುಂಪನ್ನ ಗುರಿ ಮಾಡಿದ ಹತ್ಯೆಗಳಲ್ಲ ಅನ್ನೋದು ಅವರ ವಿವರಣೆ. ಅದನ್ನ ನರಮೇಧ ಅನ್ನೋದು ತಪ್ಪಾಗತ್ತೆ ಮತ್ತು ಪರಿಸ್ಥಿತಿ ಮತ್ತಷ್ಟು ಹಳಿತಪ್ಪೋಕೆ ಕಾರಣ ಆಗಬಹುದು ಅಂತ ಅವರು ಎಚ್ಚರಿಸ್ತಾರೆ. ಈ ಹತ್ಯೆಗಳಿಗೆ ನಿಜವಾಗಿಯೂ ಏನು ಕಾರಣ ಎಂಬ ಬಗ್ಗೆನೂ ವಿಶ್ಲೇಷಣೆಗಳಿವೆ. ಎರಡು ಸಮುದಾಯಗಳ ನಡುವೆ ಸಂಘರ್ಷ ತಲೆದೋರುವ ಮಿಡ್ಲ್ ಬೆಲ್ಟ್ ದೇಶದ ಅತ್ಯಂತ ಬಡವರಿರುವ ಪ್ರದೇಶ. ಈ ಪ್ರದೇಶ ತೀವ್ರ ಸಂಪನ್ಮೂಲ ಕೊರತೆಯನ್ನ ಎದುರಿಸ್ತಿದೆ. ಅದರಲ್ಲೂ ನೀರು ಮತ್ತು ಭೂಮಿಯ ಕೊರತೆ ದೊಡ್ಡ ಬಿಕ್ಕಟ್ಟಾಗಿದೆ. ತಮ್ಮ ಪ್ರಾಣಿಗಳನ್ನ ಮೇಯಿಸುವ ಬಡ ಮುಸ್ಲಿಂ ಪಶುಪಾಲಕರು ಮತ್ತು ತಮ್ಮ ಭೂಮಿ ಮತ್ತು ಬೆಳೆಗಳನ್ನ ರಕ್ಷಿಸೋಕೆ ಪ್ರಯತ್ನಿಸ್ತಿರುವ ಬಡ ಕ್ರಿಶ್ಚಿಯನ್ ರೈತರ ನಡುವೆ ಆಗಾಗ್ಗೆ ಹಿಂಸಾಚಾರ ಭುಗಿಲೇಳತ್ತೆ. ಈ ಹತಾಶೆ ಘರ್ಷಣೆಗಳು ಕೆಲವೊಮ್ಮೆ ಧಾರ್ಮಿಕ ಸ್ವರೂಪ ಪಡೆಯುತ್ತೆ ಮತ್ತು ದಾಳಿಗಳು ಎರಡೂ ಕಡೆಯಿಂದ ನಡೆದಿದೆ. ಇದಲ್ಲದೆ ಭಯೋತ್ಪಾದನೆ ಮತ್ತೊಂದು ದೊಡ್ಡ ಕಾರಣ. Nigeria ಸರ್ಕಾರ ಭಯೋತ್ಪಾದಕ ಸಂಘಟನೆಗಳಾದ ಬೋಕೋ ಹರಾಮ್ ಮತ್ತು ಇಸ್ಲಾಮಿಕ್ ಸ್ಟೇಟ್ ವೆಸ್ಟ್ ಆಫ್ರಿಕಾ ವಿರುದ್ಧ ದೀರ್ಘಕಾಲದಿಂದ ಹೋರಾಡ್ತಾ ಇದೆ. ಈ ಗುಂಪುಗಳು ಕ್ರೈಸ್ತರನ್ನೂ ಸೇರಿಸಿ ಸಾವಿರಾರು ಜನರನ್ನ ಅಪಹರಿಸಿ ಕೊಂದಿವೆ. ಇವು ಸುನ್ನಿ ಸಂಘಟನೆಗಳಾಗಿದ್ದು ಮುಸ್ಲಿಂ ನಾಯಕತ್ವದ ನೈಜೀರಿಯಾದ ಜಾತ್ಯತೀತ ಸರ್ಕಾರದ ವಿರುದ್ಧವೂ ದಾಳಿ ಮಾಡ್ತಿವೆ. ಮುಸ್ಲಿಮರು ಹೆಚ್ಚಿರುವ ಉತ್ತರ ಭಾಗವೇ ಅವುಗಳ ನೆಲೆಯಾಗಿದೆ. ಆಗಾಗ ಇತರ ಮುಸ್ಲಿಮರ ಮೇಲೂ ದಾಳಿ ಮಾಡುತ್ತೆ. ಇವರ ಬಲಿಪಶುಗಳಲ್ಲಿ ಶಿಯಾಗಳು ಮತ್ತು ಜಾತ್ಯತೀತ ಸರ್ಕಾರವನ್ನ ಬೆಂಬಲಿಸುವ ಯಾವುದೇ ಮುಸ್ಲಿಮರ ಮೇಲೆ ಈ ಗುಂಪುಗಳು ದಾಳಿ ಮಾಡುತ್ತೆ. ಬೋಕೋ ಹರಾಮ್ನ ದಾಳಿಗಳು ಕ್ರಿಶ್ಚಿಯನ್ನರಿಗಿಂತ ಹೆಚ್ಚು ಮುಸ್ಲಿಂ ಸಾವುಗಳಿಗೆ ಕಾರಣವಾಗಿದೆ ಅಂತ ಅಂಕಿಅಂಶಗಳು ಹೇಳುತ್ತೆ. Nigeria ಸರ್ಕಾರ ತಾನು ಎರಡೂ ಧರ್ಮಗಳನ್ನ ಗುರಿಯಾಗಿಸುವ ಭಯೋತ್ಪಾದಕರ ವಿರುದ್ಧ ಹೋರಾಡ್ತಿರೋದಾಗಿ ಹೇಳ್ತಿದೆ. ಜನಾಂಗೀಯ ಹತ್ಯಾಕಾಂಡದಲ್ಲಿ ತೊಡಗಿಲ್ಲ ಅಥವಾ ಅದನ್ನ ಉತ್ತೇಜಿಸ್ತಿಲ್ಲ ಅನ್ನೋದು ಅದರ ಸ್ಪಷ್ಟನೆ. ಆದರೆ ಟ್ರಂಪ್ ಇಂತಹ ಆರೋಪಗಳನ್ನ ಮಾಡಿರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಅವರು ದಕ್ಷಿಣ ಆಫ್ರಿಕಾದಲ್ಲಿ ಬಿಳಿಯ ರೈತರ ನರಮೇಧ ನಡೀತಿದೆ ಅಂತ ಆರೋಪಿಸಿದ್ರು. ಆ ಆರೋಪಗಳು ಕೂಡ ಉತ್ಪ್ರೇಕ್ಷೆಯಿಂದ ಕೂಡಿದೆ ಅನ್ನೋದು ಆ ನಂತರ ಗೊತ್ತಾಗಿತ್ತು. ಸಿಪಿಸಿ ಪಟ್ಟಿಯ ರಾಜಕೀಯ ಬಳಕೆಯ ಬಗ್ಗೆನೂ ಪ್ರಶ್ನೆಗಳೆದ್ದಿವೆ. ಈ ಪಟ್ಟಿ ಚೀನಾ, ಸೌದಿ ಅರೇಬಿಯಾ, ಪಾಕಿಸ್ತಾನ ಮತ್ತು ರಷ್ಯಾದಂತಹ ರಾಷ್ಟ್ರಗಳನ್ನು ಒಳಗೊಂಡಿದೆ. ಟ್ರಂಪ್ ಚೀನಾದೊಂದಿಗೆ ವ್ಯಾಪಾರ ಒಪ್ಪಂದಗಳನ್ನ ಮಾಡಿಕೊಂಡಿದ್ದಾರೆ. ತಮ್ಮ ಮೊದಲ ಅಧ್ಯಕ್ಷೀಯ ವಿದೇಶಿ ಪ್ರವಾಸವನ್ನ ಸೌದಿ ಅರೇಬಿಯಾಕ್ಕೆ ಮಾಡಿದ್ರು ಮತ್ತು ಪಾಕಿಸ್ತಾನದೊಂದಿಗೆ ಸಂಬಂಧ ಸುಧಾರಿಸೋಕೆ ಯತ್ನಿಸ್ತಿದ್ದಾರೆ. ಇದು ಸಿಪಿಸಿ ಪಟ್ಟಿಯನ್ನ ರಾಜಕೀಯವಾಗಿ ಸೆಲೆಕ್ಟಿವ್ ಆಗಿ ಬಳಸಲಾಗ್ತಿದೆ ಅನ್ನೋದನ್ನ ಸೂಚಿಸುತ್ತೆ ಅನ್ನೋ ಅಭಿಪ್ರಾಯಗಳಿದೆ.
ನೈಜೀರಿಯಾದಲ್ಲಿ ಅಮಾಯಕ ಕ್ರೈಸ್ತರು ಕೊಲ್ಲಲ್ಪಡ್ತಿರೋದು ನಿಜವಾದ್ರೂ ಅದು ನರಮೇಧ ಅನ್ನೋ ಆರೋಪವನ್ನ ಅಮೆರಿಕದ್ದೇ ಡೇಟಾಗಳು ಒಪ್ತಿಲ್ಲ. ಅದು ಭಯೋತ್ಪಾದನೆ ಮತ್ತು ಸಂಪನ್ಮೂಲ ಸಂಘರ್ಷದ ಒಂದು ಭಾಗ. ಆದರೆ ನರಮೇಧ ಅಂತ ಹಣೆಪಟ್ಟಿ ಕಟ್ಟಲಾಗ್ತಿರೋದು ರಾಜಕೀಯ ಉದ್ದೇಶ ಹೊಂದಿದೆ ಮತ್ತು ಉತ್ಪ್ರೇಕ್ಷೆಯಿಂದ ಕೂಡಿದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.